ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಇವತ್ತು ರವೆ ದೋಸೆ ಮಾಡೋದು ಹೇಗಂತ ತಿಳಿಸ್ಕೊಡ್ತೀನಿ ನೋಡಿ. ಸೂಪರ್ ಆಗಿರುವ ಮಸಾಲೆ ದೋಸೆ ಥರನೇ ಮಾಡ್ತೀನಿ ನೋಡಿ ರವಾದಲ್ಲಿ. ಹಾಗೆ ಅದ್ರ ಜೊತೆಗೆ ಕಾಯಿ ಚಟ್ನಿ ಮತ್ತು ಆಲೂ ಬಾಜಿ ಕೂಡ ಮಾಡಿ ನಿಮ್ಗೆ ತೋರಿಸ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ರೆಸಿಪಿನ ನೀವು ಒಂದ್ಸರಿ ಟ್ರೈ ಮಾಡಿ. ಮಾಡುವ ವಿಧಾನ ಹೇಗಂತ ತಿಳಿಸ್ಕೊಡ್ತೀನಿ ನೋಡಿ. 1 ಕಪ್ಪು ರವೆ ತಗೊಳ್ಳಿ, 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ತಗೊಳ್ಳಿ, ಹಾಗೆ 3/4 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ಳಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಅದನ್ನು ಪೌಡ್ರ್ ಮಾಡ್ಕೊಳ್ಳಿ. ಇವಾಗ ಫೈನಲಿ ನೈಸಾಗಿ ಪೌಡ್ರ್ ಆಗಿದೆ. ಇವಾಗ ನಾವು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳುವ. ಇವಾಗ 1 ಕಪ್ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ಳಿ. ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಫುಲ್ಲು ನೈಸ್ ಥರ ಮಿಕ್ಸ್ ಆಗಬೇಕು, ಉಂಡೆ ಉಂಡೆ ಇರಬಾರ್ದು. ಫುಲ್ ಮಿಕ್ಸ್ ಆಗಿ ಇವಾಗ ನಾವು ಅದಕ್ಕೆ ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊಳ್ಳುವ. ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದನ್ನು ಸರಿಯಾಗಿ ಸ್ಮೂತಾಗಿ ಬರಬೇಕು. ನಾವು ಮಿಕ್ಸ್ ಮಾಡಿದಾಗ ಹೇಗೆ ನಾವು ದೋಸೆ ಹಿಟ್ಟು ಮಾಡ್ತೀವೋ ಅದೇ ಥರ ಆಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಕರೆಕ್ಟ್ ಮೆಥಡಲ್ಲಿ ಇದ್ದಿದ್ದು ಮಾತ್ರ ಮಸಾಲೆ ದೋಸೆ ಥರ ಬರೋದು. ಇವಾಗ ಒಂದು 1/4 ಗಂಟೆ ಅದನ್ನು ಬದಿಗಿಡುವ. ಇವಾಗ ನಾವು ಆಲೂ ಬಜ್ಜಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಚೆನ್ನಾಗಿ ಬರುತ್ತೆ ಅದು. ಇವಾಗ 2 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಹಾಕ್ಕೊಳ್ಳಿ, 1 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ಳಿ, ಹಾಗೆ ಹಾಫ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊಳ್ಳಿ, ಮತ್ತು ಹಾಫ್ ಸ್ಪೂನ್ ಆಗುವಷ್ಟು ಚನ್ನದಾಲ್ ಇದೆಯಲ್ಲ ಕಡಲೆಬೇಳೆ ಅದನ್ನು ಹಾಕ್ಕೊಳ್ಳಿ, ಒಂದು ಹಾಫ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಇಂಗು ಹಾಕ್ಕೊಳ್ಳಿ, ಹಾಗೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಫುಲ್ ಫ್ರೈ ಆಗಿರಬೇಕು. ಹಾಗೆ ಒಂದು 3 ಹಸಿಮೆಣಸಿನ್ಕಾಯನ್ನು ಚೆನ್ನಾಗಿ ಹಚ್ಚಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಜಿಂಜರ್ ಮತ್ತು ಬೆಳ್ಳುಳ್ಳಿ ಇದೆಯಲ್ಲ ಅದನ್ನು ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಒಂದು ಈರುಳ್ಳಿನ ಚೆನ್ನಾಗಿ ಸ್ಲೈಸ್ ಮಾಡಿ ಕಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ. ಅದು ಈರುಳ್ಳಿ ಕೆಂಪು ಬಣ್ಣ ಬರಬೇಕು, ಆ ಥರ ಫ್ರೈ ಮಾಡ್ಕೋಬೇಕು ಅದನ್ನು ನಾವು ಇವಾಗ. ಇವಾಗ ಫ್ರೈ ಆದ ನಂತರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡು ಒಂದು ಅರ್ಧ ಸ್ಪೂನು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸರಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದಕ್ಕೂ ಉಪ್ಪು ಮತ್ತು ಚೆನ್ನಾಗಿ ಹಿಡಿತದೆ. ನಾವು ಚೆನ್ನಾಗಿ ಫ್ರೈ ಮಾಡಿದರೆ ಮಾತ್ರ ಆಲೂ ಬಜ್ಜಿ ಚೆನ್ನಾಗಾಗೋದು. ನಾವೀಗ ಒಂದು 4 ಪೊಟ್ಯಾಟೊನ ಬೇಯಿಸ್ಕೊಂಡು ಅದನ್ನು ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಅದಕ್ಕೆ ನಾವು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಫುಲ್ ಅದಕ್ಕೆ ಮಿಕ್ಸಿಂಗ್ ಆದರೆ ಮಾತ್ರ ಆಲೂ ಬಾಜಿ ಒಳ್ಳೆ ತಿನ್ನೋಕೆ ರುಚಿ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡೋದು. ಇವಾಗ ಒಂದು 1/4 ಕಪ್ ಆಗುವಷ್ಟು ನೀರು ಹಾಕ್ಕೊಳ್ಳುವ. ಅದನ್ನು ನೀರು ಹಾಕ್ಕೊಂಡ್ರೆ ನಂತರ ಚೆನ್ನಾಗಿ ತಿರ್ಸ್ಕೋಬೇಕು ಅದನ್ನು. ಅದು ಫುಲ್ ಸ್ಮ್ಯಾಶ್ ಆಗಬೇಕು, ಆಲೂಗಡ್ಡೆ ಎಲ್ಲ ಫುಲ್ ಸ್ಮ್ಯಾಶ್ ಆದರೆ ಮಾತ್ರ ಅದು ದೋಸೆಯಲ್ಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇವಾಗ ಲಾಸ್ಟಿಗೆ ನಾವು ಒಂದೆರಡು ಸ್ಪೂನ್ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡಿಬಿಡುವ. ಅದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟಿ ಹಿಂಡಿದ್ರೆ. ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿದ್ದರೆ ಮಾತ್ರ ಟೇಸ್ಟಿಯಾಗಿರುತ್ತೆ ಆಲೂ ಬಾಜಿ. ಇವಾಗ ಆಲೂ ಬಾಜಿ ರೆಡಿಯಾಗಿದೆ. ಇವಾಗ ಕಾಯಿ ಚಟ್ನಿ ಮಾಡ್ಕೊಳ್ಳುವ ಹೇಗಂತ ಹೇಳ್ಕೊಡ್ತೀನಿ ನೋಡಿ. ಹೋಟೆಲ್ ಸ್ಟೈಲಲ್ಲಿ ಕಾಯಿ ಚಟ್ನಿ ಮಾಡೋದು ಹೇಗಂತ ತಿಳಿಸ್ಕೊಡ್ತೀನಿ ನಿಮಗೆ. 1 ಕಪ್ ಆಗುವಷ್ಟು ಕೊಬ್ಬರಿ ತಗೊಳ್ಳಿ.
ಹಾಗೆ ಒಂದು 3 ಹಸಿಮೆಣಸನ್ನು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ, ಒಂದು 5 ಎಸ್ಲು ಸಾಕು. ಒಂದು ಅರ್ಧ ಲಿಂಬೆಹಣ್ಣು ಹಾಕ್ಕೊಂಡು ಅದನ್ನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಹಾಫ್ ಕಪ್ಪು ನೀರು ಹಾಕ್ಕೊಂಡು ನಾವೀಗ ಅದನ್ನು ರುಬ್ಕೊಳ್ಳುವ. ಇವಾಗ ಚಟ್ನಿ ರೆಡಿಯಾಗಿದೆ ನೋಡಿ, ಹೋಟೆಲ್ ಸ್ಟೈಲಲ್ಲೇ ಚಟ್ನಿ ರೆಡಿಯಾಗಿದೆ. ನಾವಿವಾಗ ದೋಸೆ ಹಿಟ್ಟಿದೆಯಲ್ಲ ಅದನ್ನು ಇವಾಗ ನಾವು ದೋಸೆ ಮಾಡ್ಕೊಳ್ಳುವ. ಹಾಗೆ ಚಟ್ನಿ ಒಂದು ಸಿಂಪಲಾಗಿ ಒಂದು ಒಗ್ಗರಣೆ ಮಾಡಿ ಹಾಕಿದ್ದೀನಿ ನಾನು, ನೀವು ಬೇಕಿದ್ದರೆ ಹಾಕೋಬೋದು, ಚೆನ್ನಾಗಿರುತ್ತೆ. ಇವಾಗ ನಾವೀಗ ದೋಸೆ ಮಾಡುವ. ದೋಸೆ ಮಾಡೋದು ಹೇಗಂತ ತಿಳಿಸ್ಕೊಡ್ತೀನಿ ನೋಡಿ. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಆ ಹಿಟ್ಟನ್ನು. ಅದು ನಾವೆಲ್ಲ ಮೊಸರು ಮತ್ತು ರವೆ ಅಕ್ಕಿ ಹಿಟ್ಟೆಲ್ಲ ಹಾಕಿತ್ತಲ್ಲ, ಫುಲ್ಲು ಮಿಕ್ಸಿಂಗ್ ಆಗಬೇಕು. ಇವಾಗ ದೋಸೆ ತವಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬಟ್ಟೆಯಲ್ಲಿ ಉತ್ಕೋಬೇಕು. ಆವಾಗ ನಾವು ದೋಸೆ ಮಾಡಿದರೆ ಗರಿ ಗರಿಯಾಗಿ ಬರುತ್ತೆ. ಇವಾಗ ದೋಸೆ ತವಕ್ಕೆ ಹಾಕಿಬಿಟ್ಟು ಈ ಥರ ಮಾಡಿ ದೋಸೆ ಅಂದ್ರೆ ಮಸಾಲೆ ದೋಸೆ ಥರನೇ ಮಾಡಿ. ಸ್ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ನಿಧಾನವಾಗಿ ಅದು ಕಂದು ಬಣ್ಣ ಬರಬೇಕು. ಹಾಗೆ ಅದ್ರ ಮೇಲೆಗೆ ಎಣ್ಣೆ ಸವರಿ. ಇವಾಗ ಆಲೂ ಬಜ್ಜಿ ಮಾಡಿತ್ತಲ್ಲ ಅದನ್ನು ಮಧ್ಯದಲ್ಲೇ ಹಾಕ್ಕೊಂಡು ಅದು ಸೈಡಿಂದ ಕೋಲ್ಡ್ ಮಾಡ್ತಾ ಬಂದು ಚೆನ್ನಾಗಿ ಮಸಾಲೆ ದೋಸೆ ಥರನೇ ಬರ್ತದೆ ನೋಡಿ. ಇದೇ ಥರ ನೀವು ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಲೈಕ್. ನಾನು ಈ ದೋಸೆಗೆ ಯಾವುದೇ ಸೋಡಾ ಬಳಸಲಿಲ್ಲ, ಮೈದಾ ಬಳಸಲಿಲ್ಲ. ಎಷ್ಟು ಚೆನ್ನಾಗಿ ಮಸಾಲೆ ದೋಸೆ ಬಂದಿದೆ ನೋಡಿ. ನೀವು ಒಮ್ಮೆ ಮಾಡಿ ಈ ರೀತಿ. ಇನ್ನಷ್ಟು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. Thank you.